ಹೆಸರು ಮಗ ನಿಂದು?
ಸಮರ್ಥ ಅಂತ ಅಣ್ಣ.
ಊರು?
ಗರ್ಕಾಳಿ.
ಗರ್ಕಳ್ಳಿ. ಇವು ಈ ಎಷ್ಟೆಲ್ಲ ಮಗ?
ಎರಡೆರಡಲ್ಲು ಅಣ್ಣ.
ಈ ಎರಡಲ್ಲು. ಎಷ್ಟು ಕೊಟ್ಟು ತಗೊಬಂದ್ರಿ ಮಗ?
ಅಣ್ಣ ಒಂದು ನಲ್ವತ್ತು ಕೊಟ್ಟು ತಂದಿದ್ದು.
ಈ ಎಲ್ಲಿಂದ ತಗೊಬಂದ್ರಿ ಮಗ?
ಬೇಬಿ ಜಾತ್ರೆ.
ಬೇಬಿ ಜಾತ್ರೆಯಿಂದ. ನೀವು ಈ ಯಾವ ಜಾತ್ರೆಗೆ ಹೋಗ್ತೀರಿ ಮಗ?
ಅಣ್ಣ ಕೆಂಗಲ್ಲು, ಬೇಬಿ, ಹೇಮಗಿರಿ ಮುಡುಕ್ತಾರೆ ಅಷ್ಟೇ ಅಣ್ಣ.
ಹ್ಞೂ ಮೂರು ಸಾವಿರ ಅಷ್ಟೇ.
ಹ್ಞೂ.
ತಿಂಡಿ ಏನೇನು ಕೊಡ್ತೀರಿ ಮಗ?
ಈ ರವೆ ಗುಸ, ಚಕ್ಕೆ ಗುಸ, ಹಿಂಡಿ ಅಷ್ಟೇ ಅಣ್ಣ.
ಖರ್ಚು ಎಷ್ಟು ಬೀಳುತ್ತೆ ಮಗ ಒಂದು ದಿನಕ್ಕೆ?
ಅಣ್ಣ ನಾವು ಖರ್ಚು ಲೆಕ್ಕ ಹಾಕಲ್ಲ ಅಣ್ಣ.
ಖರ್ಚು ಲೆಕ್ಕ ಹಾಕೋದಿಲ್ಲ. ನೀವು ಹಸ್ಕೊಳ್ಳೇನ ಕಟ್ಟೋದು ಯಾವಾಗಲೂ?
ಈ ಅಣ್ಣ ಇದು ಒಂದ್ಸತ ಹಸ್ಗಳು ಪ್ರೈಸ್ಗೆ ಅಂತ ತಂದಿದ್ದು, ನೆಕ್ಸ್ಟ್ ಸತಿಯಿಂದ ವರಿ ಕಟ್ತೀವಿ ಅಣ್ಣ.
ಹಾಂ ಹಾಂ ವರಿ ಕಟ್ತೀರಾ?
ಹ್ಞೂ.
ಹಳ್ಳಿಕಾರ್ ಬಗ್ಗೆ ಏನಾರು ಹೇಳೋದಿದ್ರ ಮಗ?
ಅಣ್ಣ ಯೂಸ್ಗಳು ಇವಾಗ ಬೆಳೀತವ್ರೆ, ಯೂಸ್ಗಳೆಲ್ಲ ಇವಾಗಿಂದ ಇವಾಗ ಇವಾಗ ಕಟ್ತವ್ರೆ, ನೋಡೋಣ ಇನ್ನ ಜಾಸ್ತಿ ಬೆಳೆಸ್ತಾರೆ ಅಂತ.
ಬೆಳೆಸ್ತಾರೆ ಅಂತ. ಹಳ್ಳಿಕಾರ್ನೇ ಕಟ್ಟಬೇಕು ಅಂತ ಈ ಏನಕ್ಕೆ ಮಗ ಅನ್ಸಿದ್ದು?
ಅಣ್ಣ ನಂಗೆ ಚಿಕ್ಕ ವಯಸ್ಸಿಂದ ಇಷ್ಟ ಅಣ್ಣ ಇವು ನಾಟಿ ಹಸ್ಗಳು.
ಚಿಕ್ಕ ವಯಸ್ಸಿಂದ ಇಷ್ಟ ಅಂದ್ಬಿಟ್ಟು ನೀವು ಹಳ್ಳಿಕಾರ್ ಕಟ್ತಾ ಇದ್ದೀರಾ.
ಹ್ಞೂ ಹ್ಞೂ ಅದಕ್ಕೆ ಅಣ್ಣ ಕೊಟ್ಟು.
ನಿಮ್ಮ ಮನೇಲಿ ಯಾವಾಗಿಂದ ಹಳ್ಳಿಕಾರ್ ಕಟ್ತಿದ್ದೀರಣ್ಣ?
ಅಣ್ಣ ನಮ್ಮಪ್ಪ ನಮ್ಮ ತಾತಿರ್ ಕಾಲದಿಂದನೂ ಕೊಡ್ತವ್ರೆ ಅಣ್ಣ.
ನಿಮ್ಮ ತತ್ ತಾತಿನ ಕಾಲದಿಂದ ಹಳ್ಳಿಕಾರ್ ಕಟ್ಕೊ ಬಂದವ್ರೆ.
ಹ್ಞೂ
ಹಂಗಾಗಿ ನಿಂಗೆ ಹಳ್ಳಿಕಾರ್ ಕಟ್ಟಬೇಕು ಅಂದ್ಬಿಟ್ಟೇನೆ ಹಳ್ಳಿಕಾರ್ ನಿಂಗೆ ಹುಚ್ಚಾಗಿ ಹಳ್ಳಿಕಾರ್ ಕಟ್ಟಿದ್ಯಾ.
ಹ್ಞೂ. ನಾ ನಾಟಿ ಹಸ್ಗಳಿಗೆ ಇನ್ಸೂರೆನ್ಸು ಏನಾರ ಒಂದು ಸ್ವಲ್ಪ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ ಅಣ್ಣ, ಇನ್ನೇನಿಲ್ಲ.
ಗೌರ್ಮೆಂಟ್ ಕಡೆಯಿಂದ ಈ ಇನ್ಸೂರೆನ್ಸ್ ಕೊಡಿ ಅಂದ್ಬಿಟ್ಟು ಕೇಳ್ತಾ ಇದ್ದೀರಾ.
ಗೌರ್ಮೆಂಟ್ ಕಡೆಯಿಂದ ಮಾಡಿಕೊಡ್ರಿ ಅಂತ. ಹಾಂ
ದಯವಿಟ್ಟು ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ನಾವು ಧ್ವನಿ ಎತ್ತಿ ಮಾತಾಡಿದ್ದೀವಿ.
ಹಾಂ
ಮುಂದಿನ ದಿನಗಳಲ್ಲಿ ನಾವು ಗೌರ್ಮೆಂಟಲ್ಲಿ ಒಂದು ಮನವಿನ ಕೂಡ ಮಾಡ್ಕೊಡ್ತೀವಿ, ಈಗ ನಾಟಿ ಹಸುಗಳಿಗೆ ಇನ್ಸೂರೆನ್ಸ್ ಕೊಡಲಿ ಅಂತ. ದಯವಿಟ್ಟು ಈ ವಿಚಾರವನ್ನು ಎಲ್ಲರೂ ಒಂದು ತಲೆಯಲ್ಲಿ ಇಟ್ಕೊಂಡು, ಇವತ್ತು ಒಂದು ಲಕ್ಷ ಎರಡು ಲಕ್ಷ ಬಂಡವಾಳ ಹಾಕಿ ಎತ್ಕೊಳ್ ತಗೊಬಂದು ಇವಾಗ ಕಟ್ತಾ ಇದ್ದಾಗ ದಯವಿಟ್ಟು ಅಕಾಲಿಕ ಮರಣ ಹೊಂದಂಥ ಎತ್ಕೊಳ್ಗೆ ಈ ಈ ಇನ್ಸೂರೆನ್ಸ್ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಹಾಂ ಅಣ್ಣ ಅಂಥವಕ್ಕೇನೆ ನಾವು ಕೇಳ್ತಾ ಇರೋದು ಅಣ್ಣ, ಅಂಥವಕ್ಕೆ ಮಾಡಿಕೊಡ್ರಿ ಅಂತ. ಹಾಂ ಹ್ಞೂ.
ದಯವಿಟ್ಟು ಈ ವಿಚಾರವನ್ನು ಯಾರು ಒಂದು ಡಿಪಾರ್ಟ್ಮೆಂಟ್ ಅವರಿದ್ದಾರೋ ಅವರು ದಯವಿಟ್ಟು ಈ ವಿಚಾರವನ್ನು ಕೇಳಿ ಒಂದು ಇನ್ಸೂರೆನ್ಸ್ ವ್ಯವಸ್ಥೆಗೆ ಸಹಾಯ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.